ಹೀಗೆ ಸಹಾಯಕ ನಿರ್ದೇಶಕನಾಗಿ ಶುರು ಮಾಡಿದಂಥ ನನ್ನ ವೃತ್ತಿ ಆಮೇಲೆ ಆಟೋ ರಾಜ ಬಂತು. ತಿರ್ಗಾ ಜಯರಾಮ್ ಅವರೇ ನಿರ್ಮಾಪಕರು. ನಾನು ಅಲ್ಲಿಂದ ಬಂದು ಇದರಲ್ಲಿ ಇದು ಮಾಡಿದೆ, ಸಹಾಯಕ ನಿರ್ದೇಶಕನಾದೆ. ಆಮೇಲೆ ಸಹ ನಿರ್ದೇಶಕನಾಗಿ ಬಡ್ತಿ ಆಯಿತು ಅನುಪಮ ಇಂದ ಶುರುವಾಯಿತು. ಆಮೇಲೆ ಕಾಮನ್ ಬಿಲ್ಲಿಗೆ ಶುರುವಾಯಿತು. ಹೀಗೆ ಅಣ್ಣವರ ಚಿತ್ರಗಳಲ್ಲಿ ಕಾಮನ್ ಬಿಲ್ಲಿಂದ ಹಿಡಿದು ದೇವತಾ ಮನುಷ್ಯವರೆಗೂ ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ಅನುರಾಗ ಅರಳಿತು, ಧ್ರುವತಾರೆ, ಭಾಗ್ಯಲಕ್ಷ್ಮಿ ಬಾರಮ್ಮ, ಶ್ರುತಿ ಸೇರಿದಾಗ ಇವೆಲ್ಲ ಸಿನಿಮಾಗಳು ನಾನು ಕೋ ಡೈರೆಕ್ಟರ್ ವರ್ಕ್ ಮಾಡಿದೆ. ಅದಾದ ನಂತರ ನಾನು ಸ್ವತಂತ್ರ ನಿರ್ದೇಶಕನಾಗಿ ಅವಕಾಶ ಕೊಟ್ಟಿದ್ದು ನಮ್ಮ ಸಿ ಜಯರಾಮ್ ಅವರೇ ರುದ್ರತಾಂಡವ ಚಿತ್ರದಿಂದ. ಅದಾದಮೇಲೆ ರಾಣಿ ಮಹಾರಾಣಿ ಎರಡನೇ ಸಿನಿಮಾ ಆಯಿತು. ಅಲ್ಲಿಂದ ದೊಡ್ಡ ಸಕ್ಸಸ್ ಸಿಕ್ಕಿದಾಗಲಿಂದ ನನ್ನ ವೃತ್ತಿ ಜೀವನದಲ್ಲಿ ಯಾವತ್ತೂ ಮೇಲೆ ತೊಗೊಂಡು ಹೋಯ್ತು ಹೊರತು ಯಾವತ್ತೂ ಕೆಳಗಿಳಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಈ ವಿಧಿ ಅನ್ನೋದಿರುತ್ತೆ, ಅಥವಾ ನಾವು ಆಡೋ ಒಂದು ಈ ಸಿನಿಮಾ ಅನ್ನೋ ಒಂದು ಗೇಮ್ ಇದೆಯಲ್ಲ, ಈ ಗೇಮ್ನಲ್ಲಿ ನಾವೆಲ್ಲ ಒಂದೊಂದು ಕಡೆ ಸೋಲ್ಬೇಕಾಗತ್ತೆ. ಸೋಲೋದಕ್ಕೆ ಕಾರಣ ಅಂತ ಏನಂತಂದರೆ, ನಮ್ಮ ತಂದೆಯವರು ಕಲಾವಿದರಾಗಿದ್ದರು. ಅವ್ರಿಗೊಂದು ಮೊದಲಿಂದಲೂ ನಿರ್ಮಾಪಕರಾಗಬೇಕು ಅನ್ನೋ ಆಸೆ. ನಾವಿನ್ನೂ SSLC ಓದಾಗಲೇ ಅಮೋಲ್ ಪಾಲೇಕರ್ನ ಹಾಕೊಂಡು ಸಿನಿಮಾ ಮಾಡಿದ್ರು ಅಂತ ಹೇಳಿದ್ನಲ್ಲ, ಹಾಗೆ. ಆಮೇಲೆ ದೊಡ್ಡ ಮನೆ ಎಸ್ಟೇಟ್ ಅಂತ ನಮ್ಮ ಇವರು ಚಿತ್ರದುರ್ಗದ BL Venu ಅವರು, ಅವ್ರ ಮೊದಲ ಕಾದಂಬರಿ ಸಿನಿಮಾ ಆಗಿದ್ದದು. ಈ ಥರ ನಮ್ಮ ತಂದೆಯವ್ರಿಗೆ ಅದೊಂದು ಹಠ, ಮೊದಲಿಂದ ನಿರ್ಮಾಪಕರಾಗಬೇಕು ನಿರ್ಮಾಪಕರಾಗಬೇಕು ಅಂತ. ನಾನು ಯಾವಾಗ ಒಬ್ಬ ನಿರ್ದೇಶಕ ಅಂತ ಗುರುತಿಸ್ಕೊಂಡೆ, ಆವಾಗ ನನ್ನ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತಂದರು. ಯಾವಾಗ ನಮ್ಮ ಸ್ವಂತ ಸಿನಿಮಾಗಳಿಗೆ ಕೈ ಹಾಕ್ತೀವಿ, ಅಲ್ಲಿ ನಮಗೆ ವ್ಯಾವಹಾರಿಕ ಜ್ಞಾನ ಕಮ್ಮಿ ಇರುತ್ತೆ. ಹಾಗಾಗಿ ಆಚೆ ಕಡೆ ಮಾತುಗಳೇನು ಶುರುವಾಯಿತು, ಇಲ್ಲ ಅವ್ರ ಸ್ವಂತ ಸಿನಿಮಾಗಳು, ಅವ್ರ ತಂದೆ ಪ್ರೊಡಕ್ಷನ್ನು, ಅವರೇ ಡೈರೆಕ್ಟ್ ಮಾಡ್ತಾರೆ ಹೀಗೆ ಅಂತ ಶುರುವಾಗಿ ಸ್ವಲ್ಪ ನಮಗೆ ಹೊರಗಡೆಯಿಂದ ಸಿನಿಮಾಗಳು ಬರುವಂಥದ್ದು ಕಮ್ಮಿ ಆಯಿತು. ಕಮ್ಮಿ ಆಗಿದ್ದ ಕಾರಣಗಳು ನಮ್ಮ ಸ್ವಂತ ಸಿನಿಮಾ ಆದರೆ ಹೀಗೆ ಮಾಡ್ಕೊತಾರೆ, ಹಂಗೆ ಮಾಡ್ಕೊತಾರೆ. ಬಟ್ ನಾನು ಯಾವತ್ತೂ ಆ ಥರ ಭೇದ ಭಾವ ಮಾಡಿಲ್ಲ. ಎಲ್ಲವೂ ನನ್ನ ಸಿನಿಮಾ ಅಂತಲೇ ನಾನು ಮಾಡೋದು, ಅದು ಹೊರಗಡೆ ಆಗಲಿ ನಮ್ಮದೇ ಆಗಲಿ. ಆದರೆ ನಮ್ಮ ತಂದೆಯವರ ಸೋಲು ಏನು ಬಂತು, ನಿರ್ಮಾಪಕರಾಗಿ ಅವರು ಗೋಕುಲ್ ರಾಜ್ ಜೊತೆಲಿದ್ದಾಗ ಎಲ್ಲವೂ ಚೆನ್ನಾಗೇ ಇತ್ತು. ಅವರು ಸ್ವತಂತ್ರವಾಗಿ ಯಾವಾಗ ಒಬ್ಬರೇ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡಿದ್ರು, ಅಲ್ಲಿ ಒಂದು ಘಟನೆ ನಾವು ನೆನೆಸ್ಕೋಬೇಕಾಯ್ತು ಅಂತಂದರೆ ಆಟ ಹುಡುಗಾಟ ಸಿನಿಮಾ. ಆಟ ಹುಡುಗಾಟಾಗೆ ನನಗೆ ಗೊತ್ತಿಲ್ಲದ ಹಾಗೆ ಅವ್ರು ಎಲ್ಲಿಂದ ದುಡ್ಡು ತಂದಿದ್ರು ಏನು ನಾನು ಯಾವತ್ತೂ ಕೇಳೋಕ್ಕೆ ಹೋಗ್ತಾ ಇರಲಿಲ್ಲ. ವ್ಯಾವಹಾರಿಕವಾಗಿ ನಾನು ಯಾವತ್ತೂ ತಲೆ ಹಾಕ್ತಾ ಇರಲಿಲ್ಲ. ನನ್ನ ಕೆಲಸ ಏನಿತ್ತು ಅದು ಕೊಟ್ಬಿಟ್ಟು ಮಾಡಿಬಿಟ್ಟು ಬರ್ತಾಯಿದ್ದೆ. ಬಟ್ ರಿಲೀಸ್ ಹಿಂದಿನ ದಿವಸ ಅವ್ರಿಗೆ ಆಗಿದ್ದಂಥ ಒಂದು ಕಷ್ಟ ಇದನ್ನೆಲ್ಲ ನೋಡಿ ನನ್ನ ಕತ್ತರಗುಪ್ಪೆ ಮನೇನ ಪ್ಲೆಡ್ಜ್ ಮಾಡಬೇಕಾಗಿ ಬಂತು. ಪ್ಲೆಡ್ಜ್ ಮಾಡಿದ್ದು ಆ ಮನೇನ ಕಳ್ಕೊಳ್ಳೋ ಹಾಗಾಯಿತು. 95ರಲ್ಲಿ ನಾನು ಆ ಮನೆ ಪತ್ರ ಕೊಟ್ಟಿದ್ದು. 99ವರೆಗೂ ನಾನು ಆ ಮನೆಯಲ್ಲಿ ಹಾಗೂ ಹೀಗೂ ಎಳೆದಾಡಿ ಮನೆ ಬಿಡಿಸ್ಕೊಳಕ್ಕಾಗುತ್ತೇನೋ ಅಂತ ಪ್ರಯತ್ನ ಪಟ್ವಿ, ಆಗಲಿಲ್ಲ. ಸೊ ಆವಾಗ ಏನಾಯಿತು, ಮಾನಸಿಕವಾಗಿ ಗೊತ್ತಲ್ಲ ಗಾಂಧಿನಗರದಲ್ಲಿ ಏನಾಗುತ್ತೆ ಅಂದರೆ, ಇಲ್ಲ ಸಿಕ್ಕಾಪಟ್ಟೆ ಸಾಲದಲ್ಲಿ ಸುಳಿಯಲ್ಲಿದ್ದಾರೆ ಅವರು, ಈಗ ಮೆಂಟಲಿ ಅವರು ಅನ್ಫಿಟ್ಟು, ಈಗ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದು ಒಂದು ಊಹಾಪೋಹಗಳ ಜೊತೆಗೆ ಹೆಣಿತಾ ಹೋಗಿ ನನಗೆ ಸಿನಿಮಾಗಳು ಕಮ್ಮಿ ಆಯಿತು. ಈ ಕಡೆ ಸಾಲದ ಒಂದು ಹೊಡೆತ, ಈ ಕಡೆ ಸಿನಿಮಾಗಳು ಕಮ್ಮಿ. ಹೀಗಾಗಿ ಒಂದು ಸೋಲಿನ ಸುಳಿ ಅನ್ನೋದು ಶುರುವಾಯಿತು. ಆ ಸುಳಿನಲ್ಲಿ ಸಿಕ್ಕಿ 99ರಲ್ಲಿ ಆ ಮನೇನ ಮಾರಬೇಕಾಗಿ ಬಂತು. ಮಾರಿದ ಅದು 30-15ನಲ್ಲಿ ತೊಗೊಂಡಿದ್ದು ನಾನು, ಕಟ್ಟಿದ ಮನೆ ತೊಗೊಂಡಿದ್ದೆ.
ಏನು ಸೈಜ್ ಅದು?
ಸರ್ಕಸ್ ಬೋರಣ ಅಂಥೇಳಿ ಅವ್ರಿಗೊಂದು ಸಿನಿಮಾನ ನಾನು ಡೈರೆಕ್ಟ್ ಮಾಡಿದ್ದೆ, ಮೇಯರ್ ಪ್ರಭಾಕರ್ ಅಂತ. ಅವರೇ ಕೊಡಿಸಿದ ಅದು ಮನೆ. ದುಡ್ಡು 3.5 ಲಕ್ಷಕ್ಕೆ ನಾನು ಇದ್ಕೊಂಡು ಒಂದು ಮನೆ ಬಾಡಿಗೆಗೆ ಬರೋ ಥರ ಇತ್ತು. ಸುಮಾರು ದೊಡ್ಡದಾಗಿ ಗೃಹ ಪ್ರವೇಶಕ್ಕೆ ಎಲ್ಲ ಕಲಾವಿದರು ಬಂದಿದ್ದರು ಆ ಮನೆಗೆ. ಆ ಮನೆ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ 99ರಲ್ಲಿ. ಯಾಕೆ ಕಾರಣ ಅಂತಂದರೆ, ನಮ್ಮಲ್ಲಿ ಅಷ್ಟೊತ್ತಿಗಾಗಲೇ ನಿನ್ನೆನೂ ಕೂಡ ಒಂದು ಪತ್ರಿಕೆಯಲ್ಲಿ ನೋಡಿದೆ, ಚಿದಂಬರ ಶೆಟ್ಟಿ ಅವರ ಮರ್ಡರ್ ಆಗಿತ್ತು ಅಂತ ಹೇಳಿ ಆಗಿತ್ತಲ್ಲ, ಆ ಒಂದು ಭಯ. ಯಾಕೆಂದರೆ ನಮ್ಮ ತಂದೆಯವ್ರು ಕಮಿಟ್ ಮಾಡೋದಂಥ ಒಂದು ತಂಡ ಅದೇ ಆಗಿತ್ತು. ಜೈಲಿಗೆ ಹೋಗಿ ಬಂದವರು ಅವರು ಇದು ಎಲ್ಲ. ಅವರು ಕಪಿಮುಷ್ಟಿಯಿಂದ ನಾವು ಹೊರಗೆ ಬರಬೇಕಲ್ಲ, ಆ ಗುಂಪಿಂದ ನಾನು ಹೊರಗೆ ಬರಬೇಕಾದ್ರೆ ಮಾರಲೇಬೇಕಾದಂಥ ಪರಿಸ್ಥಿತಿ ಬಂತು.
ಪಾರ್ವತಿಪುರ.
ಮಾರ್ಬಿಟ್ಟು ನಾನು ಜೀವ ಉಳಿಸ್ಕೋಬೇಕು ಅನ್ನೋದು ಅಷ್ಟಕ್ಕೆ ಮಕ್ಕಳು ಚಿಕ್ಕವರು ಅವಾಗಿನ್ನ, ಹಾಗಾಗಿ ಮಕ್ಕಳ ಮೇಲೆ ನಾನು ನಿಗಾ ಕೊಡಬೇಕು. ಮನೆ ಇವತ್ತೆಲ್ಲ ನಾಳೆ ತೊಗೋಬೋದು. ನನ್ನ ಧರ್ಮಪತ್ನಿ ಭಾಳ ದೊಡ್ಡ ಮನಸ್ಸು ಮಾಡಿ ಸೈನ್ ಮಾಡಿಕೊಟ್ಟು ನೀವಿದ್ರೆ ಸಾಕು ಅನ್ನೋ ಥರದಲ್ಲಿ ಆಕೆ ಅವತ್ತು ಬೆಂಬಲ ಕೊಟ್ಟಿದ್ದೆ. ನಾವು ಆ ಮನೆ ಮಾರಿ ಹೊರಗೆ ಬಂದು ಜೀವನ ಮಾಡೋಕ್ಕೆ ಶುರು ಮಾಡಿದ್ದಾಯಿತು. ಒಬ್ಬ ನಿರ್ದೇಶಕನಿಗೆ ಎಲ್ಲವೂ ಚೆನ್ನಾಗಿರಲ್ಲ ಅನ್ನೋದಕ್ಕೆ ಅದೊಂದು ಘಟನೆ. ಯಾಕೆಂದರೆ ಯಶಸ್ವಿಯ ಉತ್ತುಂಗ ನೋಡ್ದೆ ನಾನು. ಆಮೇಲೆ ಹಾಗೇ ಕೆಳಗಡೆ ಇಳಿದು ಗ್ರಾಫ್ ಹಾಗೇ ಕೆಳಗಡೆ ಇಳೀತು. ಇಳಿದಾದ್ಮೇಲೆ ಮನೆಯೆಲ್ಲ ಮಾರ್ಕೊಂಡ್ಮೇಲೆ ಏನು ಮಾಡಬೇಕು ಅಂತ ದಿಕ್ಕಿಲ್ಲ, ಸಿನಿಮಾಗಳಿಲ್ಲ. ಆಗ ನಾನು ಹೊಳೆದಿದ್ದೇನಂತ ಹೇಳಿದ್ರೆ ನಮ್ಮ ನಂಜುಂಡೇಗೌಡರು. ಬಟ್ ಈ ಮಧ್ಯ ಗ್ಯಾಪ್ ಇದೆಯಲ್ಲ, ಈ ಮಧ್ಯದಲ್ಲಿ ನನ್ನ ಕೈ ಹಿಡಿದವ್ರು ನಾನು ಮರೆಯೋಕ್ಕಾಗಲ್ಲ. ನನಗೆ ಸಿನಿಮಾ ಇಲ್ಲದೆ ಇದ್ದಾಗ, ಯಾಕೆಂದರೆ ಸುಮಾರು ಲಕ್ಷಾಂತರ ರೂಪಾಯಿ ನಾನು ಗಾಂಧಿ ಬಜಾರ್ ಆತಿಥ್ಯ ಹೋಟೆಲ್ಗೆ ಸ್ಕ್ರಿಪ್ಟ್ ವರ್ಕಿಗೆ ಅಂತ ಕೊಡ್ತಿದ್ದೆ. ಇಲ್ಲೆಲ್ಲೂ ರೂಮ್ ಹಾಕ್ತಿರಲಿಲ್ಲ, ಅಲ್ಲೇ ಹಾಕ್ತಾಯಿದ್ದಿದ್ದು. ಅಲ್ಲಿ ಒಬ್ಬ ಸೂಪರ್ವೈಸರ್ ರಾಜಶೇಖರ್ ಅಂತ. ನನ್ನ ಸಿನಿಮಾಗಳು ಸೋಲಾಗಿ ನಾನು ಮನೇಲಿ ಇರೋಕ್ಕಾಗ್ದಿರಾ, ಬರೆಯೋಕ್ಕೆ ಜಾಗ ಇಲ್ದಿರ, ಇದು ಮಾಡೋಕ್ಕಾಗ್ದಿರ ಇದ್ದಾಗ ಅವರು ಅವ್ರ ಮೇಲ್ಗಡೆ ಸೂಪರ್ವೈಸರ್ದು ಒಂದು ರೂಮ್ ಇರುತ್ತೆ, ಸ್ಟಾಫ್ ರೂಮು. ಆ ಸ್ಟಾಫ್ ರೂಮಲ್ಲಿ ಬಂದು ಬರ್ಕೊಳ್ಳಿ ಸರ್ ಅಂತ ಅವಕಾಶ ಮಾಡಿಕೊಟ್ರು. ಅಲ್ಲೋಗಿ ಬರೆದ್ರೆ ಪಾಪ ಅವರು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲ ಕೊಟ್ಟು ಮನೆಗೆ ಹೋಗೋ ಒಂದು ಜೋಬಲ್ಲಿ ಒಂದು 100 ರೂಪಾಯಿ ಇಟ್ಟು ಕಳಿಸೋರು, ನಿಮ್ಗೆ ಬೇಕಾದ್ರೆ ಇಟ್ಕೊಳ್ಳಿ ಸರ್ ಅಂತ. ಆ ಥರ ವ್ಯಕ್ತಿ. ಆ 100 ರೂಪಾಯಿ ನೆಕ್ಸ್ಟ್ ಡೇ ಮನೆಗೆ ಕೊಟ್ಬಿಟ್ಟು ನಾನು ಬರ್ತಾಯಿದ್ದೆ ಈಚೆ. ಸೊ ಇಂಥ ದಿನಗಳು, ಯಾಕಂದರೆ ರಾಣಿ ಮಹಾರಾಣಿ, ನನಗೂ ಹೆಂಡ್ತಿ ಬೇಕು, ಲವ್ ಟ್ರೈನಿಂಗು, ಮನೆ ಮೆಚ್ಚಿ ಸೊಸೆ, ವಜ್ರಾಯುಧ, ಮಾರಣ ಮೃದಂಗ, ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ, ಎಲ್ಲ ಹಿಟ್ ಸಿನಿಮಾಗಳ ಲೆಕ್ಕಕ್ಕೆ ಒಬ್ಬ ನಿರ್ದೇಶಕ ಎಲ್ಲವೂ ಸರಿಯಾಗಿರಲ್ಲ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ಇದು ಮೊದಲ ಹಂತದಲ್ಲಿ ಈ ಥರ ಒಂದು ಸೋಲನ್ನು ಕಾಣೋಕ್ಕೆ ಶುರುವಾಗಿದ್ದು. ಅದಾದ ನಂತರ ಮನೆ ಮಾರಿದ ಮೇಲೆ ನಂಜುಂಡೇಗೌಡ ಹತ್ರ ಹೋದೆ.
ಏನು ರಾಮಮೂರ್ತಿ ಅಂತಂದರು. ಸರ್, ನಾನು ತುಂಬ ಕಷ್ಟದಲ್ಲಿದ್ದೀನಿ, ಈಗ ಮಕ್ಕಳನ್ನ ಸಾಕಬೇಕು, ಏನಾದರೂ ಕೆಲಸ ಆಗಬೇಕು ಸರ್ ಅಂದೆ. ಆಗ ಅವರು ಸುಪ್ರಭಾತ ಚಾನಲ್ಗೆ ಹೆಡ್ ಆಗಿದ್ದರು. ಇನ್ನೊಂದು ಒಡನಾಟ ಹೇಗೆ ನನಗೆ ಅವ್ರಿಗೆ ಇತ್ತು ಅಂತಂದರೆ, ನಮ್ಮ ತಂದೆಯವರ ಸಿನಿಮಾ ದೊಡ್ಡ ಮನೆ ಎಸ್ಟೇಟ್ಗೆ ಅವ್ರ ಅಸಿಸ್ಟೆಂಟ್ ಡೈರೆಕ್ಟ್ರು. ಆಮೇಲೆ ಮುತ್ತು ಒಂದು ಮುತ್ತುಗೆ ಹುಲಿ ಚಂದ್ರಶೇಖರ್ ಜೊತೆಲಿ ಅವ್ರು ಕೋ ಡೈರೆಕ್ಟ್ರು. ಹಾಗಾಗಿ ನಮ್ಮ ತಂದೆಗೆ ಅವ್ರಿಗೆ ತುಂಬ ಒಂದು ಒಡನಾಟ ಇದ್ದಿದ್ದರಿಂದ ನಾನು ಕೇಳಿದ ತಕ್ಷಣ ಆಯಿತು, 40,000 ರೂಪಾಯಿ ತಿಂಗಳಿಗೆ ಸಂಬಳ ಕೊಡ್ತೀನಿ, ಎಪಿಸೋಡ್ ಮಾಡಿ ಅಂತಂದರು. ಸೊ ಅಲ್ಲಿ ನನಗೆ ಮತ್ತೆ ಜೀವ ಕೊಟ್ಟಿದ್ದು ಆ ಒಂದು ಸೀರಿಯಲ್ಲು ಭೂಮಿಕಾ ಅಂಥೇಳಿ. ಹಾಗೆ ಮತ್ತೆ ಚೇತರಿಸ್ಕೊಳ್ಳೋಕೆ ಶುರುವಾಯಿತು. ಆಮೇಲೆ ಮತ್ತೊಂದು 2-3 ಸಿನಿಮಾಗಳು ಬಂತು. ಆಮೇಲೆ ನಮಗೆ ನಾನು ಸಣ್ಣ ಕಲಾವಿದರಾಗಿದ್ದಾಗ ಕುಮಾರ್ ಅಂತ ಹೇಳಿ ಅವ್ರಿಗೆ ಅವಾಗವಾಗ ಸಣ್ಣ ಪಾಠಗಳನ್ನ ಕೊಡ್ತಾಯಿದ್ದೆ ನಾನು. ಆತ ಹಂಗೆ ನೀನು ಬೇರೆಯವ್ರನ್ನ ಇಟ್ಕೊಂಡು ಸಿನಿಮಾ ಮಾಡ್ತೀಯಲ್ಲಪ್ಪ, ನಾಳೆಲ್ಲ ನಿಮ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೀವಿ, ನೀವು ವೃತ್ತಿ ಜೀವನದಲ್ಲಿ ನೀವು ಅಣ್ಣವ್ರ ಕಂಪ್ನಿನಲ್ಲೆಲ್ಲ ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟೆ ನಾನು, ನಮ್ಗೆ ಯಾಕೆ ನೆನೆಸ್ಕೊಳ್ಳಲ್ಲ ಅಂದರೆ, ಇಲ್ಲ ಸರ್ ನೀವು ದೊಡ್ಡ ಡೈರೆಕ್ಟ್ರು, ನಾವು ಮಾಡೋ ಸಣ್ಣ ಸಿನಿಮಾಗಳು 10 ದಿವಸಕ್ಕೆಲ್ಲ ಸಿನಿಮಾ ಮಾಡ್ತೀವಿ, ನೀವು ಮಾಡೋಕ್ಕಾಗತ್ತಾ ಅಂದ. ಒಬ್ಬ ನಿರ್ದೇಶಕನಿಗೆ ಎಲ್ಲವೂ ಚಾಲೆಂಜ್ ಅಪ್ಪ, 100 ದಿವಸ ಮಾಡೋದು ಇರುತ್ತೆ, 10 ದಿವಸ ಮಾಡೋದು ಇರುತ್ತೆ. ನಿರ್ದೇಶಕ ಅದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡಾಗಲೇ ಅವ್ನು ನಿರ್ದೇಶಕ ಅನ್ಸ್ಕೊಳ್ಳೋದು, ಮಾಡಿಕೊಡ್ತೀನಿ ಅಂತಂದೆ. ಸೊ ಅಣ್ಣ ಅತ್ತಿಗೆ ಅಂಥೇಳಿ ಒಂದು ಸಿನಿಮಾ ಮಾಡಿದ್ವಿ. ಅನಂತ್ನಾಗಿದ್ದರು ಅದರಲ್ಲೂ, ಅನಂತ್ನಾಗ್ ವಿನಯ ಪ್ರಸಾದ್. ಕೇವಲ 10 ದಿವಸದಲ್ಲಿ ಒಂದು ಸಿನಿಮಾ ಮಾಡೋವಂಥ ಚಾಲೆಂಜ್ ತೊಗೊಂಡು ಫಸ್ಟ್ ಟೈಮ್ ಮಾಡಿದೆ ನಾನು ಅದನ್ನು. ಅಂದರೆ ಒಂದೇ ಒಂದು ಲವ್ ಟ್ರೈನಿಂಗ್ ಮಾಡಿದ್ದೆ ನಾನು, ಸುಮಾರು 12 ದಿವಸಕ್ಕೆ ಮುಗಿಸಿದ್ದೆ ಆ ಸಿನಿಮಾ. ಅದು ಒಂದು ಒಳ್ಳೆ ಹೆಸರು ತಂದು ಕೊಡ್ತೇನೆ ನನಗೆ, ಹೊಸ ರೀತಿ ಇದು ಅಂತ ಹೇಳಿ. ಅದರಲ್ಲಿ ಉಪೇಂದ್ರ ನನಗೆ ಡೈಲಾಗ್ ಬರ್ಕೊಟ್ಟಿದ್ದು. ಉಪೇಂದ್ರ ಅವರು ನನ್ನ ಒಡನಾಟ ಭಾಳ ಚೆನ್ನಾಗಿತ್ತು ಆ ಕಾಲದಲ್ಲಿ. ಯಾಕಂದ್ರೆ ನನಗೂ ಹೆಂಡತಿ ಬೇಕು ಹಾಡು ಬರೆದಿದ್ರು, ಕಿಲಾಡಿ ಗಂಡು ಡೈಲಾಗ್ ಬರೆದಿದ್ರು. ಸೊ ಆ ಉಪೇಂದ್ರಂಗೆ ಆ ಕತೆ ಹೇಳಿದ ತಕ್ಷಣ ಇಷ್ಟ ಆಯಿತು ಅವ್ರಿಗೆ, ಇದು ಹೆಂಗೆ ಹೊಳಿದು ಸರ್ ನಿಮಗೆ ಅಂತ. ಆ ಥರ ಒಂದು ಇಮ್ಯಾಜಿನೇಷನ್ ಲೆವೆಲ್ಲು ಚೆನ್ನಾಗಿರಬೇಕು ಒಬ್ಬ ನಿರ್ದೇಶಕನಿಗೆ ಅನ್ನೋದು ಪ್ರೂವ್ ಮಾಡ್ತದೆಲ್ಲ. ಈ ಹಂತದಲ್ಲಿ ಆ ಕುಮಾರು ಮತ್ತು ನಮಗೆ ನಂಜುಂಡೇಗೌಡರು ಒಂದು ರೀತಿ ಆಯಿತು, ಕುಮಾರ್ ಒಂದು ರೀತಿ ಆಯಿತು. ಆಮೇಲೆ 9 ಸಿನಿಮಾ ಒಂದೇ ವರ್ಷಕ್ಕೆ ನನಗೆ ಸುವರ್ಣಗೆ ಕೊಡೋಕ್ಕೆ ಅಂತೇಳಿ ಕೊಠಾರಿ ಮತ್ತು ಕುಮಾರ್ ಅವರ ಒಂದು ಪ್ರೊಡಕ್ಷನ್ ಅದು, ಅವರಿಬ್ಬರು ಜಂಟಿಯಾಗಿ ಮಾಡ್ತಾಯಿದ್ದಿದ್ದಂಥ ಕಾಲ. 9 ಸಿನಿಮಾ ನನಗೆ ಕೊಟ್ಟರು. ಆ 9 ಸಿನಿಮಾ ನನ್ನ ಮತ್ತೆ ನನ್ನ ವೃತ್ತಿಯಲ್ಲಿ ಒಂಥರ ಬದಲಾವಣೆಗಳನ್ನು ತಂತು. ಸೊ ಆಮೇಲೆ ಮನೆ, ಒಂದು ಬಾಡಿಗೆ ಮನೆ ಗಿರಿನಗರದಲ್ಲಿ, ನನಗೆ ಆವಾಗ ಬಾಡಿಗೆ ಕೊಡೋ ಶಕ್ತಿ ಇರಲಿಲ್ಲ. ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ಮನೆ ಮಾರಿದಾಗ 75,000 ರೂಪಾಯಿ ನನ್ನ ಕೈಯಲ್ಲಿ ಇದ್ದಿದ್ದು. 75,000 ರೂಪಾಯಿ ಅಡ್ವಾನ್ಸೇ ಕೊಡಬೇಕು ಒಂದು ಮನೆಗೆ. ಆ ಟೈಮಲ್ಲಿ ನನಗೆ ಕೈ ಹಿಡಿದಿದ್ದು ಅಂದರೆ ಶ್ರೀನಾಥ್ ಅಂತ ಹೇಳಿ, ಯಡಿಯೂರಿನಲ್ಲಿ ಶ್ರೀನಾಥ್ ಅಂತ ಇದ್ದರು. ತುಂಬ ಒಳ್ಳೆಯ ವ್ಯಕ್ತಿತ್ವ ಅವ್ರದ್ದು. ಅವ್ರಿಗೆ ಯಾರೋ ದುಡ್ಡು ಕೊಡಬೇಕಾಗಿತ್ತು, ಜೋಶಿ ಅಂತ ಹೇಳಿ ಗಿರಿನಗರದಲ್ಲಿ. ರಾಮಮೂರ್ತಿ ಒಂದು ಕೆಲಸ ಮಾಡಿ, 3 ಲಕ್ಷ ನಾನು ನಿಮ್ಮ ಕೈ ಕೊಡ್ತೀನಿ, ಆ 3 ಲಕ್ಷ ತೊಗೊಂಡಾಗ ಅವ್ರು ಕೊಟ್ಬಿಟ್ಟು ನೀವು ಲೀಸ್ ಅಗ್ರಿಮೆಂಟ್ ಹಾಕ್ಕೊಳ್ಳಿ ಆ ಮನೆಗೆ, ನೀವು ಅಲ್ಲಿರಿ, ನಾವು ಯಾವಾಗ ನಮ್ಮ ದುಡ್ಡು ಸೆಟ್ಲ್ ಆಗುತ್ತೆ ಆವಾಗ ನೀವು ಬಿಡಿವಿ ಅಂತೀರಿ ಅಂತಂದರು. ಸೊ ನೋಡಿ, ನನ್ನ ಕೈಲಿ 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ದಿರ ಗಿರಿನಗರ ಒಂದು ಒಳ್ಳೆ ಮನೆ ಸೇರ್ಕೊಂಡ್ವಿ ನಾವು.
ಅವರು ದುಡ್ಡು ತೀರ್ಸಿದ್ಮೇಲೆ ಅವ್ರಿಗೆ ಗೊತ್ತೇ ಇಲ್ಲ, ಜೋಶಿ ಅವ್ರಿಗೆ ನಾನೇ ಲೀಸ್ಗೆ ಹೋಗಿದ್ದೀನಿ ಅಂತ ಅವ್ರು ಅಂದ್ಕೊಂಡಿದ್ದಾರೆ, ಬಟ್ ಇವ್ರ ಕಡೆಯಿಂದ ನಾನು ಹೋಗಿರೋದು ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವರು ಮಾರದೇ ಇರೋಕೆ ನೋಡೋಕ್ಕೋಸ್ಕರ ನಾನು ಅಲ್ಲಿ ಮಧ್ಯದಲ್ಲಿದ್ದೆ. ಮಾರ್ಬಿಟ್ರೆ ಅಂದ್ಬಿಟ್ರೆ ಮಾರ್ಬಿಟ್ರೆ ಇವ್ರಿಗೆ ಗೊತ್ತಾಗಿದ್ದಾರೆ ಮಾರಿದ್ರೆ ಅನ್ನೋದಕ್ಕೋಸ್ಕರ. ಹಾಗೆ ಒಳ್ಳೆಯತನನೂ ಇರುತ್ತೆ ಅನ್ನೋದಕ್ಕೆ ಸಾಕ್ಷಿ ಇದು. ಆ ಮನೆಗೆ ಹೋದೆ, ಅಲ್ಲಿಂದ ನಮ್ಮ ಸ್ನೇಹಿತರ ಜೊತೆ ಸೇರಿ ಮಿಂಚು ಅಂತ ಒಂದು ಸಿನಿಮಾ ಮಾಡಿದ್ವಿ. ನನಗೆ ಯಾಕೋ ಅದು ನನ್ನ ತೃಪ್ತಿ ಕೊಟ್ಟಂಥ ಸಿನಿಮಾ ಅಲ್ಲ. ಯಾಕಂದರೆ ಈ ಮಾನಸಿಕವಾಗಿ ಆಗಲೇ ಹೇಳಿದೆ ನಾನು ನಿಮಗೆ, ಮಾನಸಿಕ ಒಬ್ಬ ನಿರ್ದೇಶಕ ಸೋಲ್ತಾನೆ ಕೆಲವು ಸಲ ಅಂತ. ಸೊ ಅದು ಹಿಂಸೆಗಳ ಮಧ್ಯೆ ಮಾಡಿದಂಥ ಸಿನಿಮಾ ಅದು, ನನಗೆ ಇದಾಗಲಿಲ್ಲ. ಆಮೇಲೆ ಪ್ರಭಾಕರ್ ಅವರು ಆಗ ಅವರ ಕೊನೆಯ ದಿನಗಳು, ಅವ್ರಿಗೆ ಆ ನೋವಿಗೋಸ್ಕರ ಅವರು ಕಾನ್ಸಂಟ್ರೇಷನ್ ಇಲ್ಲ. ಆಮೇಲೆ ನಾವೇನೋ ಹೇಳಿದ್ರು ಅವ್ರೇನೋ ಆ್ಯಕ್ಟ್ ಮಾಡೋಕ್ಕೆ ಹೋಗೋದು. ದೇವರಾಜ್ ಅವ್ರಿಗೂ ಇದ್ದಿದ್ದ ಸೀನ್ಗಳಲ್ಲಿ ಸ್ವಲ್ಪ ನಾನು ತುಂಬ ತುಂಬ ಬ್ಯಾಲೆನ್ಸ್ ಮಾಡಿ ಸಿನಿಮಾ ಮಾಡಬೇಕಾಯ್ತದು. ಸೊ ನನ್ನ ಅಂದ್ಕೊಂಡಾಗ ಸಿನಿಮಾ ಆಗಲಿಲ್ಲ ಅದು. ದೇವರಾಜ್ ಅವ್ರು ಒಂದ್ಸಲ ಕರೆದು ಹೇಳಿದ್ರು, ರಾಮಮೂರ್ತಿ ನಮ್ಮ ಕಾಂಬಿನೇಷನ್ ಸೀನ್ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ನನಗೆ ಆಗ್ತಾಯಿಲ್ಲ ಆ್ಯಕ್ಟ್ ಮಾಡೋಕ್ಕೆ ಅಂತ. ಆ ಥರ ಎಲ್ಲ ಒಂದೊಂದ್ಸಲ ಆಗ್ಬಿಡುತ್ತೆ ಕಲಾವಿದರನ್ನ ಜೊತೇಲಿ ಕೂಡಿಸಿದಾಗ. ಕಾರಣ ಅಷ್ಟೇ, ಪಾಪ ಪ್ರಭಾಕರ್ ಅವ್ರಿಗೆ ಕಾಲಿನ ಒಂದು ಇದು ಹಿಂಸೆ ಇತ್ತಲ್ಲ, ಅದರಿಂದ ಅವರು ಕಾನ್ಸಂಟ್ರೇಷನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಜೊತೆಗೆ ಅವ್ರ ಆ ನೋವಿಗೋಸ್ಕರ ಬೇರೆ ಏನು ತೊಗೊತಾರಲ್ಲ, ಆ ಮೆಡಿಸನ್ ತೊಗೊಳ್ಳೋದು ಅವ್ರ ಕಾನ್ಸಂಟ್ರೇಷನ್ ಕಮ್ಮಿ ಆಗ್ತಾಯಿತ್ತು. ಕೆಲವು ಸಲ ಅವ್ರ ಮೇಲೆ, ದೇವರಾಜ್ ಅವ್ರ ಮೇಲೆ ಬಾಯಿಂದ ಮಾತಾಡುವಾಗ ಅದನ್ನು ಉಗಿದು ಬಿಡುವಂಥ ಪರಿಸ್ಥಿತಿಗಳು ಬಂದ್ಬಿಟ್ಟಿತ್ತು. ಆವಾಗಲೇ ಅದು ದೇವರಾಜ್ ಅವ್ರು ಹೇಳಿದ್ದು ನನಗೆ, ರಾಮಮೂರ್ತಿ ಈ ಥರ ಆಗ್ತಾಯಿದೆ, ನನಗೆ ಹಿಂಸೆ ಆಗ್ತಾಯಿದೆ ಅಂತ. ಸೊ ಅದಾದಮೇಲೆ ನಾನು ಬ್ಯಾಲೆನ್ಸ್ ಮಾಡಿ ಸಿನಿಮಾಗಳನ್ನು, ಆ ಸಿನಿಮಾ ಮುಗಿಸೋಂಗಾಯಿತು. ನಾವು ಅಂದ್ಕೊಂಡಂಗೆ ಆಗಲಿಲ್ಲ ಆ ಸಿನಿಮಾ ಕೂಡ. ಸೊ ಸೋಲಿನ ಮಧ್ಯೆ ಇನ್ನೊಂದು ಸೋಲು ಅನ್ನೋದು ಹಾಗೆ. ಸೊ ಇದಾದ ನಂತರ ಈಗ ಗಿರಿನಗರದ ಮನೆ ಇದಾದಮೇಲೆ ಅವರು ಯಾವಾಗ ತೀರ್ತು ಮತ್ತೆ ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ಯಾವ ಮನೆಗೆ ಹೋಗೋದು ಅಂತ. ಸೊ 75,000 ರೂಪಾಯಿ ಜೊತೆಗೆ ಇವರೆಲ್ಲ ಮಾಡಿ ಸಿನಿಮಾಗಳೆಲ್ಲ ಮಾಡಿದ್ದರಿಂದ ಒಂದು ಸ್ವಲ್ಪ ಉಳಿಕೆ ಇತ್ತು. ಅದರಲ್ಲಿ ಇನ್ನೂ ಸಾಲದ ತೀರಿಲ್ಲ, ಸಾಲ ತೀರಿಸ್ತಾ ಬಂದಿದ್ವಿ. ಅದೆಲ್ಲ ಮನೆ ಮಾರಿ ಒಂಚೂರು ಕೊಟ್ಟು ಎಲ್ಲ ಕ್ಲಿಯರ್ ಮಾಡಿದ್ವಿ. ಸಣ್ಣ ಪುಟ್ಟ ಇರುತ್ತಲ್ಲ, ಅವ್ರಿಗೆ ಬಡ್ಡಿ ಕೊಟ್ಟಾಗ ಇವ್ರು ತೊಗೊಂಡಿದ್ದು ಇವ್ರ ಹತ್ರ ಬಡ್ಡಿ ಕೊಡೋಕೆ ಅವ್ರಿಗೆ ತೊಗೊಳ್ಳೋದು, ಹೀಗೆ. ಹೀಗಾಗಿ ಅದಾದಮೇಲೆ ಹೊಸಕೆರಳಿನಲ್ಲಿ ಒಂದು 2,250 ರೂಪಾಯಿ ಒಂದು ಬಾಡಿಗೆ ಮನೆಗೆ ಹೋದ್ವಿ. ಒಂದು ವರ್ಷ ಅಲ್ಲಿದ್ವಿ. ಅಲ್ಲೇನೋ ಒಂಚೂರು ಆವಾಗಲೇ ಈ ಸುಪ್ರಭಾತದಲ್ಲಿ ನಾನು ಇದೆಲ್ಲ ಮಾಡಿದ್ದು. ಚೇತರಿಸ್ಕೊಂಡ ನಂತರ 2004ರಲ್ಲಿ ನನಗೆ ಮತ್ತೊಂದು ಅವಕಾಶ ಸಿಕ್ತು.